ಇವತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗ್ಬೋದು, ಅಲ್ಲಿನ ಮಿಂಟೋ ಆಸ್ಪತ್ರೆ ಆಗ್ಬೋದು, ಅಲ್ಲಿನ KC general ಆಸ್ಪತ್ರೆ ಆಗ್ಬೋದು, ಅಲ್ಲಿನ ಬೇರೆ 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 ಎಲ್ಲ ಆಸ್ಪತ್ರೆಗಳು, ಈ ಎಲ್ಲ ಆಸ್ಪತ್ರೆಗಳನ್ನು ಬೆಂಗಳೂರನ್ನು ಆಧುನೀಕರಣದೆಡೆಗೆ ಮುಖ ಮಾಡೋದು. HMT factory ತೆಗೆದದ್ದಾಗ್ಬೋದು, NAL factory ತೆಗೆದಾಗ್ಬೋದು, ಮೈಕೋ factory ತೆಗೆದಾಗ್ಬೋದು, ಇವೆಲ್ಲವೂ ಸಹ ನಾಲ್ವಡಿಯವರ ಕೊಡುಗೆನೆ. ನಾಲ್ವಡಿ ಎಂಥ ಪೂರ್ವದೃಷ್ಟಿಯ ವ್ಯಕ್ತಿ, ಎಷ್ಟೊಂದು ದೂರದೃಷ್ಟಿಯ ವ್ಯಕ್ತಿ ಅಂತಂದರೆ ಅವರು ಯೋಚನೆ ಮಾಡಿದೆಲ್ಲವೂ ಸಹ, ಅವರು ಮಾಡಿದ ಸಾಧನೆಗಳೆಲ್ಲವೂ ಸಹ ಇವತ್ತು ನಾವು ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ನಾವೀಗ. ಈ ಶತಮಾನೋತ್ಸವ ಆಚರಣೆಗಳ ಹಿನ್ನೆಲೆಯಿಂದ ನಾವು ನಾಲ್ವಡಿ ಅವ್ರನ್ನ ಹೇಗೆ ಸ್ಮರಿಸ್ತಾ ಇದ್ದೀವಿ, ಅವ್ರು ಹಾಕಿದಂಥ ದಾರಿಯನ್ನು ನಾವು ಹೇಗೆ ನಡೀತಾ ಇದ್ದೀವಿ, ಯಾವ ಹಂತಲ್ಲಿ ಮುನ್ನೋಗ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ಕಾಡಬೇಕಿದು. ಭಾರತೀಯರಿಗೆ ಭಾರತೀಯತೆಯನ್ನು ಹೊಂದ್ಕೊಂಡಿರುವಂಥ ನಮ್ಮೆಲ್ಲರಿಗೂ ಸಹ ಕನ್ನಡ, ಕನ್ನಡಿಗ, ಕರ್ನಾಟಕತನವನ್ನು ಪ್ರತಿಪಾದನೆ ಮಾಡುವ ಹಿನ್ನೆಲೆಯಿಂದ ಕಾಡಲೇಬೇಕು. ಆ ಕಾಡ್ದಾಗ ಮಾತ್ರ ನಮಗೆ ಉತ್ತರ ಸಿಗುತ್ತೆ ಹೊರತು ಇಲ್ಲಾಂದರೆ ಖಂಡಿತವಾಗಿ ಸಿಗಲ್ಲ. ಸರ್ಕಾರ ಹಲವಾರು ರೀತಿ ಇವತ್ತು ವಿಜ್ಞಾನದಲ್ಲಿ ಮುಂದುವರಿತಾ ಇದೆ. ಆದರೆ ವಿಮಾನ ತಯಾರಿಕೆಗಾಗಿಯೇ ಒಂದು HAL ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದಂಥ ಪ್ರಥಮ ಭಾರತೀಯ ಅಂತಂದರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಂದರೆ ಅದು ಎಷ್ಟು ಮುಖ್ಯ ಆಗುತ್ತಲ್ವ. ಯಾರೂ ಮಾಡೋಕ್ಕಾಗಲ್ಲ ಅದನ್ನು. ಇವತ್ತು ದೆಹಲಿಯ ಸುಲ್ತಾನರಿದ್ರು, ಕಲ್ಕತ್ತಾ ಸುಲ್ತಾನರಿದ್ರು, ಎಲ್ಲ ಸುಲ್ತಾನಗಳಿದ್ರು, ಪರಾಕ್ರಮಿಗಳಿದ್ರು. ಆದರೆ ನಾಲ್ವಡಿ ಅಂತ ಒಬ್ಬ ಸಣ್ಣ ಅರಸ, ಸಣ್ಣ ಅರಸ ಮೀನ್ಸ್ ಮೈಸೂರು ಸಣ್ಣ ಪ್ರಾಂತ್ಯ, ದೊಡ್ಡ ಪ್ರಾಂತ್ಯ ಇಲ್ಲ, ಸಾಮ್ರಾಜ್ಯ ಅಲ್ಲ ಅದು, ಒಂದು 8 ಜಿಲ್ಲೆಗಳ ಸೇರಿದ ನಾಡು, ಅದು ಸಮೃದ್ಧವಾದ ನಾಡು. ಆ ಸಮೃದ್ಧವಾದ ನಾಡಲ್ಲಿ ಮಾನವ ಸಂಪತ್ತಿತ್ತು, ಜಲ ಸಂಪತ್ತಿತ್ತು, ಖನಿಜ ಸಂಪತ್ತಿತ್ತು ಮತ್ತು ಜನಪರ ಕೆಲಸ ಮಾಡಿದೆಲ್ಲ ಅದು ನಾಲ್ವಡಿಗೆ ಮಾತ್ರ ಸಾಧ್ಯ ಇತ್ತು. ಅದಕ್ಕೆ ಭಾರತ ಸ್ವಾತಂತ್ರ್ಯ ಬಂದಮೇಲೆ ನಾವು ಲಿಖಿತ ಸಂವಿಧಾನವನ್ನು ನಾವು ಹೊಂದ್ಕೊಂಡಿದ್ದೀವಿ. ಅಶೋಕನಿಂದ ಮೊದಲುಗೊಂಡು ಇಲ್ಲಿವರೆಗೂ ಯಾವ ರಾಜರು ಸಹ ಲಿಖಿತ ಸಂವಿಧಾನ ಇಟ್ಟು ಆಳ್ವಿಕೆ ಮಾಡಲಿಲ್ಲ. ಆ ಲಿಖಿತ ಸಂವಿಧಾನದ ಮೂಲಕ ಆಳ್ವಿಕೆ ಮಾಡಲು ಮುಂದಾದದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅಸ್ಪೃಶ್ಯತೆಯ ವಿರುದ್ಧ ಮಾತನಾಡಿದ್ರು, ಬಾಲ್ಯ ವಿವಾಹದ ವಿರುದ್ಧ ಮಾತಾಡಿದ್ರು, ಸತಿ ಪದ್ಧತಿ ವಿರುದ್ಧ ಮಾತಾಡಿದ್ರು, ಅಮಾನವೀಯ ಪದ್ಧತಿಗಳ ವಿರುದ್ಧ ಮಾತನಾಡಿದ್ರು. ಬಹಳ ಮುಖ್ಯವಾಗಿ ಅವ್ರದ್ದು ವಿಧವೆ ವಿವಾಹವನ್ನು ಪುನರ್ ವಿವಾಹ ಅವಕಾಶ ಮಾಡಿಕೊಟ್ರು. ಅಸ್ಪೃಶ್ಯತೆನ ಕಡಾಕಡಿ ತೆಗೆದ್ರು, ದೇವಾಲಯ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ರು. ಇದೆಲ್ಲ ಒಬ್ಬ ರಾಜ ಈವರೆಗೂ ಮಾಡಿರಲಿಲ್ಲ. ಆದರೆ ನಮ್ಮ ಮೈಸೂರಿನ ಅರಸರು ಮಾಡಿದ್ರು ಅಂತಂದರೆ ಅವ್ರಿಗೆ ಎಂಥ ಒಂದು ದೂರದೃಷ್ಟಿ ಇತ್ತು. ನಾಳೆ ಸಂವಿಧಾನದಲ್ಲಿ ಇವೆಲ್ಲ ಬಂತು, ಸಂವಿಧಾನ ಇವೆಲ್ಲವನ್ನು ನಮ್ಗೆ ಕೊಟ್ಟಿದೆ. ಆ ಸಂವಿಧಾನದ ಅಂಶಗಳೆಲ್ಲವನ್ನು ಸಹ ಬುದ್ಧ ಪ್ರತಿಪಾದನೆ ಮಾಡಿದ ಅಂಶಗಳು, ಬಸವಣ್ಣ ಮತ್ತು ಬಸವಾದಿ ಶರಣೀಯರು ಪ್ರತಿಪಾದನೆ ಮಾಡಿದ ಅಂಶಗಳು, ಅವೆಲ್ಲವೂ ಕ್ರೋಢೀಕೃತವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಪಾದನೆ ಮಾಡಿದ, ತನ್ನ ಆಳ್ವಿಕೆಯಲ್ಲಿ ಅನುಸರಿಸ್ಕೊಂಡ, ಅಪ್ಪಿಕೊಂಡ, ತಬ್ಬಿಕೊಂಡ ಅಂಶಗಳವೆಲ್ಲ ಅವೆಲ್ಲ ಜಾರಿಗೊಳಿಸಿದ್ರು. ಪ್ರಮುಖವಾಗಿ ಹೇಳ್ತೀನಿ ನಿಮಗೆ, ನಮ್ಮಲ್ಲಿ ಶಾಸನಗಳು ಸಿಕ್ಕಿವೆ, ದೇವಾಲಯಗಳಿವೆ, ಶಾಸನಗಳಿವೆ, ನಾಣ್ಯಗಳಿವೆ, ಸ್ಮಾರಕಗಳಿವೆ. ಯಾವೂ ಸಹ ಈ ಥರದ ಪದ್ಧತಿಗಳು ತಂದಿರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಬ್ಬರೇ ಈ ಕಾನೂನುಗಳನ್ನು ರಾಜಪ್ರಭುತ್ವವನ್ನು ಜನಪ್ರಭುತ್ವವಾಗಿ ಮಾಡಿಕೊಂಡು ಜಾರಿಗೆ ತಂದದ್ದು.
ನಾಲ್ವಡಿ ಕೃಷ್ಣರಾಜ ಒಡೆಯರೊಬ್ಬರೇ ಆ ಕೆಲಸ ಮಾಡಿದ್ದು, ಇನ್ಯಾರೂ ಮಾಡಿಲ್ಲ. ಅದು 10ನೇ ಚಾಮರಾಜ ಒಡೆಯರ್ ಆರಂಭ ಮಾಡಿದ್ರು ಸ್ವಲ್ಪ ಬ್ರಿಟಿಷರ 881ರಿಂದ 894ರವರೆಗೆ. ಅವರ ನಂತರ ಬಂದಂಥ ವಾಣಿ ವಿಲಾಸ ಅಮ್ಮ, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಜಲವಿದ್ಯುತ್ ನಮ್ಮಲ್ಲಿ ಆಯಿತು. 1902ರಲ್ಲಿ ಜಲವಿದ್ಯುತ್ ಬಂತಲ್ಲ, 1902ರಲ್ಲಿ ಜಲವಿದ್ಯುತ್ ಬಂದ ಮೇಲೆ ಅದು ಮೈಸೂರು ಸಂಸ್ಥಾನ ಪ್ರಪಂಚದಲ್ಲೇ ಒಂದು ಮಾದರಿ ಆಯಿತು. ಪ್ರಪಂಚದಲ್ಲೇ ಜಲವಿದ್ಯುತ್ ಬಂದದ್ದು ಮೈಸೂರಿನಲ್ಲಿ, ಬೆಂಗಳೂರು ನಗರಕ್ಕೆ, KGF ನಗರಕ್ಕೆ ವಿದ್ಯುತ್ ಹೋಯ್ತು ಅನ್ನೋದು ಇಡೀ ಪ್ರಪಂಚಕ್ಕೆ ಮಾದರಿ. ನಮ್ಮಲ್ಲಿ ನಮ್ಮ ಗಗನಚುಕ್ಕಿ ಭರಚುಕ್ಕಿ ಬ್ಲಫ್ನಲ್ಲಿ ವಿದ್ಯುತ್ ಉತ್ಪತ್ತಿ ಮಾಡಿದ್ರು 1902ರಲ್ಲಿ. ಆ ಎರಡರಲ್ಲಿ ಬಂದಾಗ ನಾಲ್ವಡಿಗೆ ಒಂದು ಹೆಸರು ಬಂತು, ನಾಲ್ವಡಿ ಭೂಪ ಮನೆ ಮನೆ ದೀಪ ಅಂತ. ನಾಲ್ವಡಿ ಭೂಪ ಮನೆ ಮನೆ ದೀಪ ಅಂತಂದ್ರೆ ಅವ್ರೆಲ್ರಿಗೂ ದಲಿತರಿಗೆ ಜ್ಞಾನದ ದೀಪ ಹಚ್ಚಿದ್ರು, ಬೌದ್ಧಿಕತೆಯ ದೀಪ ಹಚ್ಚಿದ್ರು, ಕೈಗಾರಿಕಾ ಕ್ರಾಂತಿಯ ದೀಪ ಹಚ್ಚಿದ್ರು, ಕೃಷಿಯ ಕ್ರಾಂತಿಯ ದೀಪ ಹಚ್ಚಿದ್ರು, ಡ್ಯಾಮ್ಗಳ ಕಟ್ಟಿಸಿದ್ರು, ಬೃಹತ್ ಉದ್ಯಮಗಳ ನಿರ್ಮಾಣವಾಗಿತ್ತು, ಮಹಿಳಾ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ರು ಮತ್ತು ಬಹಳ ಮುಖ್ಯ ವಿದ್ಯುತ್ ಬಂದಿತ್ತು, ವಿದ್ಯುತ್ ಚಾಲಿತ ಯಂತ್ರಗಳು ಬಂದಿದ್ವು. ಇವೆಲ್ಲ ಕಾರಣಗಳಿಂದ ಜನ ಕರೆದದ್ದು ಅವರಿಗೆ ರಾಜ ವೈದಿಕಶಾಹಿಯ ಅಗ್ರಹಾರದವರು ಕೊಟ್ಟ ಬಿರುದುಗಳು ಬೇರೆ, ಜನಸಾಮಾನ್ಯರು ಕರೆದ ಬಿರುದು ನಾಲ್ವಡಿ ಭೂಪ ಮನೆ ಮನೆ ದೀಪ. ಎಂಥದ್ದು? ಮನೆ ಮನೆಗೂ ಅವನು ಜ್ಞಾನದ ದೀಪವಾಗಿ, ಮನೆ ಮನೆಗೂ ಸಾಕ್ಷಾತ್ಕಾರದ ಜ್ಯೋತಿರ್ಲಿಂಗದ ದೀಪವಾಗಿ ಅವರು ಕಂಗೊಳಿಸ್ಬಿಟ್ಟು ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿಯವರ ಭಕ್ತರಿಗೆ ದೇವಾಲಯ ಪ್ರವೇಶ ಅಲ್ಲ, ದೇವರು ಹೋಗಿರ್ಲಿಲ್ಲ ಅಂತ ದಲಿತ ಸಮೂಹ ಅಸ್ಪೃಶ್ಯತೆ ವಿರುದ್ಧದಿಂದ ಯಾವುದೇ ದೇವಾಲಯ ವೈಕಂ ಚುನಾವಣೆ ಮೊನ್ನೆ ಮೊನ್ನೆ ಪೆರಿಯಾರೆಲ್ಲ ಮಾಡಿದ್ರಲ್ಲ ತಮಿಳ್, ಆ ವೈಕಂ ದೇವಾಲಯ ಪ್ರವೇಶ ಮಾಡೋ ಚಳುವಳಿ ಎಚ್ಚೆತ್ಕೊಂಡು ಮೈಸೂರಿನಲ್ಲಿ ನಾಲ್ವಡಿ ಅವರ ಆಳ್ವಿಕೆಯಲ್ಲಿ ಆ ಥರದ ಘಟನೆಗಳು ಮರುಕಳಿಸ್ದಂಗೆ ಮಾಡ್ಕೊಂಡ್ರು ಇವರು. ಅದು ಜಾಣತನ. ಮೈಸೂರಿನಲ್ಲಿ ಯಾವುದೇ ಆ ಕೇರಳ ಮತ್ತು ತಮಿಳುನಾಡುಗಳಾದಂಗೆನೆ ಮೈಸೂರಿನಲ್ಲಿ ಆ ರೀತಿಯ ಬೃಹತ್ ದೇವಾಲಯದ ಪ್ರವೇಶ ಚಳುವಳಿಯನ್ನು ದಲಿತರು ಮಾಡ್ದಂಗೆ ಮಾಡ್ಕೊಂಡ್ರು, ಕಾನೂನೇ ಮಾಡಿದ್ರು, ದಲಿತರಿಗೆ ದೇವಾಲಯಕ್ಕೆ ಮುಕ್ತ ಪ್ರವೇಶ ಅಂತ. ಎಷ್ಟು ಜಾರಿಗೆ ಬಂತೋ ಇಲ್ವೋ ಆತ್ಮಕ್ ಮಾಡಿಕೊಟ್ರು, ಅಸ್ಪೃಶ್ಯತೆ ನಿವಾರಣೆಯನ್ನ ಕಾನೂನು ಮಾಡ್ಕೊಟ್ರು. ಬಹಳ ಮುಖ್ಯವಾಗಿ ದಲಿತರು ಅರಮಕ್ಕೆ, ಆದ್ರೆ ಅರಮನೆ ಪ್ರವೇಶಕ್ಕೆ ದಲಿತರನ್ನ ಬಿಟ್ಟದಿದೆಯಲ್ಲ, ಕಾರಣ ಇದೆ. ಅದು ದೊಡ್ಡ ಕಾರಣ ಅಂತಂದ್ರೆ ಆ ಸೇಜರ ರಸ್ತೆನೆ ಅವಾಗ ದೊಡ್ಡ ಕೆರೆಯ ದೊಡ್ಡ ಕಾಲುವೆ ಅದು. ಆ ಕಾಲುವೆ ಇತ್ತು, ಅರಮನೆ ಇತ್ತು, ಒಂದು ಮರದ ಅರಮನೆ. ಅದು ನಮ್ಮ ಜಯಲಕ್ಷ್ಮಮ್ಮಣಿಯವರು ಮದುವೆ ಆಗ್ಬೇಕಾದ್ರೆ, ಕಾಂತರಾಜ ಅರಸ ಅವರು ಮದುವೆ ಆಗ್ಬೇಕಾದ್ರೆ ಅದು ಸುಟ್ಟು ಬೆಂಕಿ ಬಿದ್ದುಬಿಡ್ತು. ಆ ಬೆಂಕಿ ಬಿದ್ದ ಅರಮನೆಯನ್ನು ನೀರು ತಗೊಂಡೋಗಿ ಆರಿಸಿದವರು ಇದೇ ಜನ. ಅದಕ್ಕಾಗಿ ನಾಲ್ವಡಿ ಕೃಷ್ಣ ಅಶೋಕಪುರಂ ಎಂಬ ಹೊಸ ನಗರವನ್ನು ಮಾಡಿ ಅವ್ರಿಗೆ ಎಲೆ ತೋಟವನ್ನು ಉತ್ಸವ ಕೊಟ್ಟು ಮತ್ತು ಅಷ್ಟಲ್ದೇನೆ ಅವರಿಗೆ ಅರಮನೆ ಪ್ರವೇಶಕ್ಕೆ ಮುಖ ಕೊಡ್ತಾರೆ. ಇದು ಪ್ರಥಮ ಭಾರತದ ಚರಿತ್ರೆಯಲ್ಲಿ ಅಸ್ಪೃಶ್ಯರಿಗೆ ಒಬ್ಬ ರಾಜ ಅರಮನೆಗೆ ಮುಕ್ತವಾಗಿ ಪ್ರವೇಶ ಮಾಡಿಸಿದ ಕೀರ್ತಿ ಇದ್ರೆ ಅದು ನಾಲ್ವಡಿಗೆ ಮಾತ್ರ.
ಅವರ ಕೊಡಿ ಅಪಾರ, ಆದ್ರೆ ಅವ್ರ ಬಗ್ಗೆ ಬರೆದದ್ದು ಅಲ್ಪ. ನಾವು ಯಾಕೆ ಅಪಾರ ಅವರ ಬಗ್ಗೆ ಬರೆದದ್ದು ಅಲ್ಪ? ಯಾಕಂದ್ರೆ ಅವರು ಶೂದ್ರ ಅವಸ ಮಾಡಿದವರು. ಅವರ ದಿವ ಅಂದ್ರೆ ದೊಡ್ಡ ದೊಡ್ಡ ಗ್ರಂಥಗಳು ಬಂದ್ವು, ಭಾರತದ ಬಹುದೊಡ್ಡ ಐಕಾನ್ಗಳಾದ್ರು. ಆದ್ರೆ ನಾಲ್ವಡಿಯವರ ಬರಲೇ ಇಲ್ಲ. ನಾಲ್ವಡಿಯವ್ರನ್ನ ಒಂದು ಸಣ್ಣ ಕೋಮಿನ, ಸಣ್ಣ ಜನಾಂಗದ, ಸಣ್ಣ ಜಾತಿಯ ಒಬ್ಬ ವ್ಯಕ್ತಿಯಾಗಿ ಮಾಡ್ಬಿಟ್ವಿ ನಾವು. ಮತ್ತು ಇನ್ನೊಂದು, ಅವರು ಮಾಡಿದಂಥ ಈ ಸಮಾಜಮುಖಿ ಕೆಲಸಗಳು ಆಗ್ಬಿಡ್ತು. ಯಾವ ಸಮಾಜದ ವಿರುದ್ಧವಾಗಿರ್ತಾರೋ, ಯಾರ ಸಮಾಜದ ಕೆಲಸದ ವಿರುದ್ಧವಾಗಿದ್ದಾರೋ ಅವ್ರು ಕಲ್ತ್ಕೊಂಡಿದ್ರು. ಆದರೆ ಸಮಾಜ ಪರ ಕೆಲಸ ಮಾಡಿದ ವ್ಯಕ್ತಿಗಳ ಬಗ್ಗೆ ಅಕ್ಷರವನ್ನು ಇದು ಅರ್ಥ ಮಾಡ್ಕೋಬೇಕಿದ್ರೆ ನೀವು. ಈಗ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸುತ್ತಾರೆ ಎಂಬುದು ಅಂಬೇಡ್ಕರ್ ಅವರ ಮಾತನ್ನು ಜ್ಞಾಪ ಇಟ್ಕೋಬೇಕು. ಆ ಮಾತಿನ ಆಧಾರದ ಮೇಲೆ ಈಗ ನಮ್ಮೆಲ್ಲರೂ ಸಹ ಸಂಶೋಧನಾತ್ಮಕವಾಗಿ ಕ್ಷೇತ್ರ ಕಾರ್ಯದ ಮೂಲಕ ಜನರ ಮೂಲಕ ಮಾಹಿತಿ ಸಂಗ್ರಹಿಸಿ, ಆರ್ಕಿವ್ಸ್ ಮಾಹಿತಿಯನ್ನು ಸಂಗ್ರಹಿಸಿ ನಾಲ್ವಡಿಯವರ ಹಿಸ್ಟ್ರಿಯನ್ನು ಎಳೆ ಎಳೆಯಾಗಿ ಜನಮುಖಿಯಾಗಿ ಬರೀಬೇಕಾಗಿದೆ. ಅವರಿಗೂ ಮಾಡಿಲ್ಲ, ಬೇಕಾಗಿಲ್ಲ, ಮಾಡಬೇಕಾದ್ದು ಅಪಾರ, ಮಾಡಿರೋದು. ಈ ಅಂಶಗಳ ಆಧಾರದ ಮೇಲೆ ಇವತ್ತು ಬಹಳ ಮುಖ್ಯವಾಗಿ ಈ ಅನ್ನು ಕೆಲಸ ಮಾಡಬೇಕಾಗಿದೆ. ಅದು ನಾಲ್ವಡಿ ಅವರು ಬಹಳ ಮುಖ್ಯವಾಗಿ ಅವರು ಭಾರತದಲ್ಲೇ ಪ್ರಥಮವಾಗಿ ಮಹಿಳೆಯರಿಗೆ ಶಿಕ್ಷಣ ಒತ್ತು ಕೊಟ್ಟರು. ನೋಡಿ ಹೆಂಗಿದೆ ಸಂವಿಧಾನ, ಇವೆಲ್ಲವನ್ನು ಹೇಳುತ್ತೆ. ಆ ಸಂವಿಧಾನ ಇವೆಲ್ಲವನ್ನು ಹೇಳಿದ್ರೆ ಸಂವಿಧಾನದ ಆಧಾರದ ಮೇಲೆ ಮಹಿಳೆಯರಿಗೆ ಪ್ರಮುಖ ಸ್ಥಾನ ಕೊಟ್ಟದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಬೇಡ್ಕರ್ ಅವರು ಪೀನಲ್ ಕೋಡ್, ಆ ಕೋಡನ್ನು ಒಪ್ಪದೇ ಇದ್ದಾಗ ಸೋತೋಗುತ್ತೆ ಅದು ಹಿಂದೂ ಪೀನಲ್ ಕೋಡು. ಆದರೆ ನಾಲ್ವಡಿ ಅವರು ಆವಾಗಲೇ ವಿಧವೆ ವಿವಾಹ, ಆಸ್ತಿಯಲ್ಲಿ ಹಕ್ಕು, ಅವರ ಮೂಲಭೂತ ಹಕ್ಕುಗಳು, ಶಿಕ್ಷಣದ ಹಕ್ಕು, ವಾಸಿಸುವ ಹಕ್ಕು ಮತ್ತು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಅವರು ಮೆಂಬರ್ ಆಗುವ ಹಕ್ಕು, ಇವೆಲ್ಲವನ್ನು ಕೊಡುವಂಥ ಒಂದು ಕೆಲಸ ಮಾಡ್ತಾರೆ ಅಂತಂದರೆ ಅವರಿಗೆ ಭಾರತ ಮತ್ತು ಭಾರತೀಯತೆಯ ಮೇಲೆ ಎಷ್ಟು ಬಹುದೊಡ್ಡ ದೂರದೃಷ್ಟಿ ಇತ್ತು ಎಂಬುದು ಅರ್ಥ ಮಾಡ್ಕೋಬೇಕು ನೀವು. ನಾಲ್ವಡಿ ಈ ಮೈಸೂರು ಸಂಸ್ಥಾನಕ್ಕೆ ನಾಲ್ವಡಿಯವರು ಒಂದು ಪಕ್ಷ ರಾಜರಾಗಿ, ಜನಮುಖ ರಾಜರಾಗಿ ಇಲ್ಲದೇ ಇದ್ರೆ ಪ್ರಪಂಚದ ಭೂಪಟದಲ್ಲ, ಭಾರತದ ಭೂಪಟದಲ್ಲಿ ಮೈಸೂರು 200 ವರ್ಷಗಳ ಕಾಲ ಹಿಂದೆ ಇರ್ತಾ ಇತ್ತು, ಮುಂದೆ ಇರ್ತಿರಲಿಲ್ಲ. ಇವತ್ತು ನಾವು ಮುಂದೆ ಇದ್ದೀವಿ, ಮುಂದೆ ಹೋಗ್ಬೇಕಾಗಿದೆ. ಕೋಮು ಸೌಹಾರ್ದತೆಯನ್ನು ನಾವು ನಿರ್ಮೂಲನೆ ಮಾಡಬೇಕಾಗಿದೆ. ಜಾತಿ ಜಾತಿ ಎಂಬ ಅಂಶವನ್ನು ನಿರ್ಮೂಲನೆ ಮಾಡಬೇಕಾಗಿದೆ. ನಾಲ್ವಡಿಯವ್ರನ್ನ ಸ್ಮರಿಸೋದಾದರೆ ಅದು ಜಾತ್ಯತೀತ ರಾಷ್ಟ್ರವಾಗಿ, ಸಮಾಜಮುಖಿ ರಾಷ್ಟ್ರವಾಗಿ, ಬಹು ದೊಡ್ಡ ಸಾಂಸ್ಕೃತಿಕ ರಾಷ್ಟ್ರ ಕಟ್ಟಬೇಕಾಗಿದೆ. ಈ ಜಾತಿಯಿಂದ ಆಗಿರುವಂಥ ಅನ್ಯಾಯವನ್ನು ನಾಲ್ವಡಿಯವರು ಕಂಡುಕೊಂಡೇ ಜಾತಿ ನಿರ್ಮೂಲನೆಗೆ ಮುಂದಾದದ್ದು, ಸಮಾಜದ ಸೌಹಾರ್ದತೆ ಮುಂದಾದದ್ದು, ಮಹಿಳಾ ಶಿಕ್ಷಣಕ್ಕೆ ಮುಂದಾದದ್ದು, ಇವೆಲ್ಲವನ್ನು ಪ್ರಗತಿಪರ ಚಿಂತನೆಯ ಮೂಲಕ ನಾವು ಕಟ್ಟಬೇಕಾಗಿದೆ, ಬೆಳೆಸಬೇಕಾಗಿದೆ. ಆಗ ಮಾತ್ರ ನಾಲ್ವಡಿಯವರ ಆದರ್ಶಗಳನ್ನು ಉಳ್ಕೊಳ್ತೇವೆ ಹೊರತು ಕೇವಲ ಭಾಷಣ ಮಾಡೋದ್ರಿಂದಾಗಲಿ, ಕೇವಲ ಅವ್ರ ಫೋಟೋ ಹಾಕೋದ್ರಿಂದಾಗಲಿ, ಅವ್ರ ಬಗ್ಗೆ ಹಾಡು ಬರೋದ್ರಿಂದಾಗಲಿ, ಡ್ಯಾನ್ಸ್ ಮಾಡೋದ್ರಿಂದಾಗಲಿ ಸಾಧ್ಯ ಇಲ್ಲ. ನಾವೆಲ್ಲರೂ ಆಚರಣೆ ಮೂಲಕ ಶ್ರದ್ಧೆಯಿಂದ, ಪ್ರೀತಿಯಿಂದ ನಾಲ್ವಡಿಯವ್ರನ್ನ ಸ್ಮರಿಸಬೇಕು ಅಂತಂದರೆ ಅವರು ಮಾಡಿದಂಥ ಕಾನೂನುಗಳನ್ನ ನಾವು ಜಾರಿಗೊಳಿಸ್ಕೋಬೇಕು. ಆಗ ಮಾತ್ರ ನಮ್ಮ ನಾಡು ಸಮೃದ್ಧಿ ಆಗುತ್ತೆ, ನಮ್ಮ ಭಾಷೆ ಸಮೃದ್ಧಿ ಆಗುತ್ತೆ, ನಮ್ಮ ನಾಡು ಮಹತ್ವದ ವಿಚಾರ ಸಂಕಿರಣದಲ್ಲಿ ನನಗೆ ಮಾತ್ರ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ನ ಸಮಸ್ತ ನನ್ನ ಕೂಡು ಕುಟುಂಬದ ಬಂಧುಗಳಿಗೆ ನಮಸ್ಕರಿಸಿ ಮುಂದೆ ಹೇಳ್ತಾ ಇದ್ದೀನಿ. ನಮಸ್ತೆ.